ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ತಗೋಪ ಪಾಪ. ಇರು ಇರು, ಮಂಗಳಾರತಿ ಮಾಡ್ತಾರೆ. ಕೂತ್ಕೋಬೇಡ, ಇಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ, ಬಿದ್ಬಿಡ್ತೀಯ.
ಜನ ಇದಾರೆ ಹೊರಗಡೆ? ಟೊಮೆಟೊ
ಇದಾರೆ ಇದಾರೆ ಕಣ, ಜಾಸ್ತಿನೇ ಇದ್ದಾರೆ, ಬರ್ತಾ ಇದ್ದಾರೆ ಎಲ್ಲ ಸ್ಲೋ ಆಗಿ. ಮಂಗಳಾರತಿ.
ಪ್ಲೇಟ್ ಕೊಡಿ, ಪ್ಲೇಟ್ ಹಳೇದೆ ಕೊಡಿ. ಹಾ ಬನ್ನಿ ಅಣ್ಣ. ನೀವು ಸ್ವಲ್ಪ ಇದು ತಗೊಂಡೆ ತಗೊಂಡ್ರ. ಕೆಳಗೆ ಕೆಳಗೆ ಕೊಡಿ. ಇರ್ಲಿ ಇರ್ಲಿ ಸಾಕು. ಬನ್ನಿ ಸರ್, ಆ ಕಡೆ ಬನ್ನಿ, ನೀರ್ ಹಾಕಿ ತಗೊಳ್ಳಿ. ನಿಮ್ಗೆ ಬ್ಯಾಗ್ ತಂದು ಕೊಡ್ಬೇಕು. ಸೋಮಣ್ಣವರೆಲ್ಲ ಹೋದ್ರಿ? ಆತ ಸಕ್ಕರೆ ಪೊಂಗಲ್ ಹಾಕು, ಸಕ್ಕರೆ ಪೊಂಗಲ್ ಹಾಕು. ಪ್ಲೇಟ್ ತರ್ತಾರೆ ಮೇಡಮ್, ಒಂದ್ ನಿಮಿಷ ಬರ್ತಾರೆ. ಮುಂದೆ ಬನ್ನಿ, ಅವ್ರನ್ನೇ ಕಳಿಸಿ, ಅವ್ರನ್ನೇ ಕಳಿಸಿ. ಪ್ಲೇಟ್ ಕೊಡ್ತಾ ಇದ್ದಾನೆ.
ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯಾಭ್ಯೋ ನಮಃ. ಶ್ರೀರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದವ್ಯಾಸಾಯ ರಘುನಾಥಾಯ ನಾಥಾಯ ಸೀತಾಪತೇ ನಮಃ. ಇಂದು ವಿಶ್ವವಸುನಾಮ ಸಂವತ್ಸರದ ಮೊದಲನೆಯ ಹಬ್ಬ ಅಂದರೆ ರಾಮನವಮಿ. ಚೈತ್ರ ಮಾಸದಲ್ಲಿ ಬರತಕ್ಕಂತಹ ಮೊದಲನೇ ನವಮಿಯನ್ನ ಶ್ರೀರಾಮನವಮಿ ಎಂದು ಆಚರಣೆ ಮಾಡಲಾಗುತ್ತದೆ. ಇದು ಶ್ರೀರಾಮನವಮಿ ಮೈಸೂರು ದೊಡ್ಡಕೆರೆ ಮೈದಾನ ಕುಸ್ತಿ ಅಖಾಡದಲ್ಲಿರುವಂತಹ ಹಳೆ ಕೋದಂಡರಾಮಸ್ವಾಮಿ ದೇವಸ್ಥಾನ. ಇದು ನಮ್ಮ ವಂಶಸ್ಥರಾದಂಥ ಮುದ್ಗಲ್ ಕೃಷ್ಣಮೂರ್ತಾಚಾರ್ಯ ಅವರಿಗೆ ಸ್ವಪ್ನದಲ್ಲಿ ಕಾಣಿಸಿಕೊಂಡಂತ ಕೋದಂಡರಾಮ ದೇವರು. ಅವರಾದ ನಂತರ ಪೊಲೀಸ್ ರಾಮರಾಯರು, ಅದಾದ ನಂತರ ನಮ್ಮ ತಂದೆಯವರಾದಂಥ ಶ್ರೀ ಸತ್ಯನಾರಾಯಣ ಅವರು. ನಂದು ನಾಲ್ಕನೇ ತಲೆಯಿಂದ ನಾವು ಪೂಜಾ ಕೈಂಕರ್ಯ ನಡೆಸ್ಕೊಂಡ್ ಬರ್ತಾ ಇದ್ದೀವಿ. ಇದು ಹೆಚ್ಚು ಕಮ್ಮಿ ಒಂದು ಮುನ್ನೂರು ವರ್ಷದ ಹಳೆಯದು. ವ್ಯಾಸರಾಜರು ಪ್ರತಿಷ್ಠವಾದಂತಹ ಮೂಲ ಕೋದಂಡರಾಮ ದೇವರು ಮತ್ತೆ ಸತ್ಯನಾರಾಯಣ, ಲಕ್ಷ್ಮಣ ಸೀತಾದೇವಿ ಆಂಜನೇಯ ಇರುವಂತಹ ದೇವಾಲಯ. ಪ್ರತಿ ಶನಿ ಶನಿವಾರ ಅಭಿಷೇಕ ನಡೆಯುತ್ತೆ. ಸರ್ವ ಭಕ್ತಾದಿಗಳು ಬಂದು ಇಲ್ಲಿ ಭಗವಂತನ ಸೇವೆ ಮಾಡಿ ಸುಮಾರು ಜನಕ್ಕೆ ಅವ್ರ ಮನಸಂಕಲ್ಪ ಏನು ಅನ್ಕೊಂಡಿದ್ದಾರೆ ಅದೆಲ್ಲ ಅನುಗ್ರಹ ಆಗಿದೆ. ಹಾಗಾಗಿ ಇಂದು ವಿಜೃಂಭಣೆಯಿಂದ ಹತ್ತು ಜನಗಳ ಸಹಕಾರದಿಂದ ನಾವಿಂದಿಲ್ಲಿ ರಾಮನವಮಿ ಮಾಡ್ತಾ ಇದ್ದೀವಿ. ಇದಕ್ಕೆ ಮಾಧ್ಯಮ ವರ್ತಕರಾದಂಥ ಭಾರತ್ ಟಿವಿಯವರು ಮತ್ತು ಇವರು ಎಲ್ಲ ಬಂದು ನಮಗೆ ಸಹಕಾರ ನೀಡಿದ್ದಾರೆ. ಎಲ್ಲರಿಗೂ ರಾಮದೇವರ ಅನುಗ್ರಹ ಆಗಲಿ, ಸಮಸ್ತ ಸನ್ಮಂಗಳವರಾಗಲಿ. ಜೈ ರಾಮ್ ಶ್ರೀರಾಮ್, ಬೋಲೋ ಶ್ರೀರಾಮಚಂದ್ರ ಮಹಾರಾಜ್ ಕಿ ಜೈ. ಸ್ವಾಮಿ ಶ್ರೀರಾಮನವಮಿ ಅಂದ್ರೆ ಚೈತ್ರ ಮಾಸದ ಮೊದಲು ತುಂಬಾ ಬಿಸಿಲು, ಜನಗಳು ದಾಹದಿಂದ ಓಡಾಡ್ತಾ ಇರ್ತಾರೆ. ಅವರಿಗೆ ರಾಮದೇವರ ಪೂಜೆ ಮಾಡಿ ನಂತರದಲ್ಲಿ ನೀರು ಮಜ್ಜಿಗೆ ಪಾನಕ ಕೊಟ್ರೆ ನಮ್ಗೇನೇ ಸುಸ್ತಾಗಿದ್ರು ಒಂದು ಲೋಟ ನೀರು ಕುಡಿದಾಗ ಸ್ವಲ್ಪ ಸಮಾಧಾನ ಆಗುತ್ತೆ. ಅದಕ್ಕೋಸ್ಕರವಾಗಿ ನೀರು ಮಜ್ಜಿಗೆ ಪಾನಕ ಕೋಸಂಬರಿ ಮಾಡೋದು ವಿಶೇಷ ರಾಮನವಮಿಗೆ. ಅಂದ್ರೆ ರಾಮದೇವರು ವನವಾಸಕ್ಕೆ ಹೋದಾಗ ಒಂದು ನವಮಿ ದಿವಸ ಅಲ್ಲಿ ಮಜ್ಜಿಗೆ ಪಾನಕ ಎಲ್ಲ ಮಾಡಿ ಹಂಚ್ತಾ ಇದ್ರು. ಅದಕ್ಕೆ ಅವರು ಸುಪ್ರಸನ್ನರಾಗಿದ್ದಾರೆ. ಆದ್ರಿಂದ ರಾಮನವಮಿಗೆ ವಿಶೇಷವಾಗಿ ಎಲ್ಲಾ ಕಡೆಗಳಲ್ಲೂ ನೀರು ಮಜ್ಜಿಗೆ ಪಾನಕ ಕೋಸಂಬರಿ ಮಾಡೋದು ಇದೇ ಕಾರಣಕ್ಕಾಗಿ, ಇದೇ ವಿಶೇಷ. ಶ್ರೀರಾಮ ಮೈಸೂರು ಜನತೆಗೆ, ಸಾಂಸ್ಕೃತಿಕ ನಗರಿ ಮೈಸೂರಿನ ಜನತೆಗೆ ಶ್ರೀ ಮೂಲ ಕೋದಂಡ ರಾಮದೇವರು, ನಮ್ಮ ಕುಸ್ತಿ ಅಖಾಡದಲ್ಲಿರುವಂತಹ ರಾಮದೇವರ ಅನುಗ್ರಹ, ಅವರವರ ಮನಸಂಕಲ್ಪ ಏನಿದೆ ಎಲ್ಲ ಈಡೇರಿಸಿ ಭಗವತ್ ಭಕ್ತಿಗಳನ್ನ ಎಲ್ಲರಿಗೂ ಸಮಸ್ತ ಸನ್ಮಗಳಾಗಿ ಉಂಟು ಮಾಡಲಿ ಅಂತೇಳಿ ನಾವು ಭಗವಂತನ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ರಾಘವೇಂದ್ರ ರಾಘವೇಂದ್ರಾಚಾರ್, ಮುದ್ಗಲ್ ರಾಘವೇಂದ್ರಾಚಾರ್.